ಏನು ವಿಡಿಯೋ?
ಇದು ಯೂಟ್ಯೂಬ್ಗೆ, ಅದು ಮಾಡಿದ್ದು ಇನ್ಸ್ಟಾಗ್ರಾಮ್ಗೆ. ಹಾಯ್ ಎಲ್ಲರಿಗೂ ನಮಸ್ತೆ, welcome back to my channel. ಈಗ ನನ್ನ ಚಾನಲ್ ನೇಮ್ ಚೇಂಜ್ ಮಾಡಿದ್ದೀನಿ ಗೊತ್ತಾ?
ಏನು
ನಮ್ಮ ಅಪ್ಪನ ಹೆಸರು ಹಾಕೊಂಡಿದ್ದೀನಿ, ನಮ್ಮ ತಂದೆ ಹೆಸರು.
ಹಂಗೆ?
ಎಲ್ಲರೂ ಹೇಗಿದ್ದೀರಾ? ಬೆಳ್ ಬೆಳಗ್ಗೆನೆ ಕಾಫಿ ಕುಡಿತಾ ಇದ್ದೀವಿ. I hope ಎಲ್ಲ ಚೆನ್ನಾಗಿದ್ದೀರಾ ಅಂತ, ಎಲ್ಲರದ್ದು ಕಾಫಿ ಆಯ್ತಾ ಅಂತ ಕೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳ್ ಬೆಳಗ್ಗೆನೆ ನಮ್ಮ ವಿ ಐ ಪಿ ನೋಡಕ್ ಬಂದಿದ್ದೀನಿ. ಉಣ್ಣಲ್ಲ ಉಣ್ಣಲ್ಲ ಅಂತ ಸೇರಕ್ಕೆ ಅನ್ನ ಉಣ್ತಾರೆ.
ಹ್ಞೂ ಹ್ಞೂ ನನ್ನ ಬಗ್ಗೆ ಮಾತಾಡ್ತಾ.
ಎಲ್ಲರಿಗೂ ನೆನಪಿದೆ ಅನ್ಸುತ್ತೆ ಅಲ್ವಾ? ಪಾರ್ಲೇಜಿ. ನಾವು ಚಿಕ್ಕದ್ರಲ್ಲೆಲ್ಲ ತಿಂತಿರೋದು ಇದೇ ಬಿಸ್ಕೆಟು, ಪಾರ್ಲೇಜಿ.
ನಂಗೆ ಟೀ ಕಾಫಿ ಕುಡಿಬೇಕು ಅಂತ ಅನ್ಸಲ್ಲ. ಇಲ್ಲಿ ಬಂದಿಲ್ಲ ಒಂಚೂರು.
ಸಕ್ಕತ್ತಾಗೈತೆ.
ಕಾಸು ಮಾತ್ರ ನಂದು.
ನಮ್ಮಮ್ಮ ಬಿಸ್ಕೆಟ್ ಕೊಡ್ಸೋದು ಕೊಡಿಸ್ಬಿಟ್ಟು ಆಮೇಲೆ ದುಡ್ಡು ನಂದು ದುಡ್ಡು ನಂದು ಅಂತ ಅಂತಿದ್ಲು. ನಾನು ಅವಳಿಗೆ ಬೈತಾ ಇದ್ದೆ. ಏನು ಬೈತಿದ್ದೆ ಅಂತ ಖಂಡಿತವಾಗ್ಲೂ ನೀವು ಕೇಳಿಸ್ಕೊಬಾರ್ದು. ಯಾಕೆ ಅಂತಂದರೆ ನೀವು ಹಿಂಗೂ ಬೈತೀರಾ ಫ್ರೆಂಡ್ಸ್ಗೆ ಅಂತ ಕೇಳ್ತೀರಾ. ಹೌದು, ಯಾರು ಅಷ್ಟೊಂದು ಕ್ಲೋಸಾಗಿ ಮಾತಾಡ್ತಿದ್ದಾರೆ ಅಂತಂದರೆ ಅವರು ತುಂಬ ಬೆಸ್ಟೀಸ್ ಆಗಿರ್ತಾರೆ ಅಂತ ಅರ್ಥ. ನಾರ್ಮಲ್ ಫ್ರೆಂಡ್ಸ್ ಹತ್ರ ಯಾರ ಹತ್ರನೇ ಇಷ್ಟೊಂದು ಕ್ಲೋಸಾಗಿ ಮಾತಾಡೋಕ್ಕೆ ಆಗಲ್ಲ. ನಾನು ಅಮ್ಮನೂ ತುಂಬ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ. ನಾನು ಅವಳಿಗೆ ಸಿಕ್ಕಿ ಒಂದು ವಾರದ ಮೇಲೆ ಆಗಿತ್ತು. ಶನಿವಾರ ಅಷ್ಟೇ ನಾವು ಚಾಟ್ಸ್ ಎಲ್ಲ ತಿನ್ಕೊಂಡು ಮನೆಗೆ ಹೋಗಿದ್ವಿ, ನಾನು ಸಮಕ್ಕ ಎಲ್ಲ. ಬಟ್ ಅನ್ಎಕ್ಸ್ಪೆಕ್ಟೆಡಾಗಿ ಏನೋ ಕೆಲಸದ ಮೇಲೆ ಬಂದಿರೋ ಕಾರಣ ಹಾಗೆ ಸಿಕ್ಕಿದೆ. ಯಾರೂ ಇರಲಿಲ್ಲ ಲ್ಯಾಬಲ್ಲಿ, ಸಂಡೇ ಆಗಿತ್ತು, ಪೇಷಂಟ್ ಸ್ವಲ್ಪ ಕಡಿಮೆ ಇದ್ದರು. ಸೊ ಹಾಗಾಗಿ ನಾನು ಅಮ್ಮ ಜೊತೆನೇ ಟೈಮ್ ಸ್ಪೆಂಡ್ ಮಾಡೋಣ ಅಂತ ಕೂತ್ಕೊಂಡೆ. ನನಗೆ ಟೀ ಅಂದರೆ ಇಷ್ಟ ಅಂತ ಗೊತ್ತು, ಅವಳೇನು ದುಡ್ಡು ಕೊಟ್ಟೇನು ಟೀ ತರಿಸ್ಕೊಡ್ಲಿಲ್ಲ. ನಾನೇ ನನ್ನ ದುಡ್ಡು ಪೇ ಮಾಡಿದ್ದಕ್ಕೆ ಟೀ ತರೋಕ್ಕೆ ಅಮೌಂಟ್ ಕೊಟ್ಟಳು. ಅದಾದಮೇಲೆ ಬಿಸ್ಕೆಟ್ ಮಾತ್ರ ಅಮ್ಮ ದುಡ್ಡಲ್ಲಿ ತೊಗೊಬಂದಿದ್ದು. ಅದನ್ನೇ ಸಾವಿರ ಸರಿ ಹೇಳ್ತಿದ್ದು, ನಾಚಿಕೆ ಆಗಲ್ವ ನಿನಗೆ, ನಾಚಿಕೆ ಆಗಲ್ವಾ ಅಂತ ಅಂದ್ಬಿಟ್ಟು. ಬಿಸ್ಕೆಟ್ ಜಾಸ್ತಿನೂ ತಿನ್ನಬಾರ್ದು, ಹೆಲ್ತಿಗೆ ಒಳ್ಳೇದಲ್ಲ ಅಂತ ಗೊತ್ತು. ಬಟ್ ಆದ್ರೂ ಅಭ್ಯಾಸ, ಟೀ ಕುಡಿಬೇಕಾದ್ರೆ ಅದೊಂದು ಅಭ್ಯಾಸ ಆಗಿಬಿಟ್ಟಿದೆ. ಟೀ ಕುಡಿಯೋದಂತ ಅಂದರೆ ಏನೋ ಒಂಥರ ಅಡಿಕ್ಟೆಡ್. ಬಿಡೋಣ ಅಂತ ಎಷ್ಟೊಂದು ಟ್ರೈ ಮಾಡ್ತಿದ್ದೀನಿ, ಬಟ್ ಬಿಡೋಕ್ಕೆ ಆಗ್ತಾಯಿಲ್ಲ. ನಾನು ವೆಯ್ಟ್ ಲಾಸ್ ಜರ್ನಿನ ಸ್ಟಾರ್ಟ್ ಮಾಡೋಣ, ಶುಗರ್ ಕಂಟೆಂಟ್ಸ್ ಅವಾಯ್ಡ್ ಮಾಡೋಣ ಅಂತಂದರೆ ಖಂಡಿತವಾಗ್ಲೂ ಆಗ್ತಾನೇ ಇಲ್ಲ. ಯಪ್ಪ ಹೆಂಗೆ ಬಿಡ್ತಿರೋ ವೆಯ್ಟ್ ಲಾಸ್ ಮಾಡೋರಂತೂ, ಅದು ಹೆಂಗೆ ಅವಾಯ್ಡ್ ಮಾಡ್ತಿರೋ ಈ ಟೀ ಕಾಫಿ ಜಂಕ್ ಫುಡ್ಸ್ ಎಲ್ಲ, ಅದಂತೂ ಖಂಡಿತವಾಗ್ಲೂ ಗೊತ್ತು.
ನಂಗೆ ಏನು ಗಿಫ್ಟ್ ಕೊಟ್ಟಿದ್ಯಾ ನೀನು? ಲಾಗಲ್ಲ ಹಾಕಲಿ ಒಂದು ಸೀರೆ ಕೊಡ್ಸಿರೋದ್ನೆ.
ನಾನೆಲ್ಲಾರು ಹೋಯ್ತೀನಲ್ಲ, ಚೀಪ್ ಆ್ಯಂಡ್ ಬೆಸ್ಟಲ್ಲಿ ಸೀರೆ ತಗೊಬಂದ್ಕೊಡ್ತೀನಿ.
ನಮ್ಮೆಲ್ಲ ಚೀ ನಾವೆಲ್ಲ ಚೀಪ್ ಅಂಡ್ ಬೆಸ್ಟ್ ಕಂಡ್ಬಿಡವ.
ಒಂದು ರೆಸ್ಯೂಮು ರೆಸ್ಯೂಮ್ ತಗೊಡ್ತೀರಾ?
ಏನಮ್ಮ? ನಂದ್ರಲ್ಲಿ ಬರಲ್ಲ ಪ್ರಿಂಟ್ಔಟ್, ಪೇಪರ್ ತೆಗೆಯೋದು ನಾವು.
ಹೌದಾ ಸರ್?
ಇವ್ರಲ್ಲಿ ತೆಗೆದು ಇಲ್ಲೇ ತೆಗಿಬೋದಲ್ಲ.
ಅಮ್ಮ ಒಂದು ರೆಸ್ಯೂಮ್ ಕ್ರಿಯೇಟ್ ಮಾಡೋದು ನೀನೇ?
ಕ್ರಿಯೇಟ್ ಮಾಡಕ್ಕೆ ಬರಲ್ಲ ಕಣ ನನಗೆ.
ಹಾಂ, ಬೆಳ್ ಬೆಳಗ್ಗೆನೇ ಎಲ್ಗಪ್ಪ ಟ್ರಾವೆಲಿಂಗ್ ಅಂತ ನೋಡ್ತಾ ಇರ್ಬೋದು. ಹೌದು, ಇವತ್ತು ನನ್ನ ಫ್ರೆಂಡ್ ಕಡೆದೊಂದು ಬ್ಲಡ್ ಡ್ರಾನ ಒಪ್ಕೊಬಿಟ್ಟಿದ್ದೆ. ಏನು ಮಾಡೋದು, ನೈಟು ಹೇಳಿದರು ಮಾಡಿಕೊಡ್ತೀನಿ ಅಂತ ಹೇಳಿದ್ದೆ. ಆಲ್ಮೋಸ್ಟ್ ನಮ್ಮ ಹೊಳೆನರಸೀಪುರದವ್ರಿಗೆ ಈ ಮನೆ ನೋಡಿದ್ರೆ ಗೊತ್ತಾಗುತ್ತೆ ನಾನು ಯಾರ ಮನೆಗೆ ಬಂದಿದ್ದೀನಿ ಬ್ಲಡ್ ಡ್ರಾಗೆ ಅಂತ ಅಂದ್ಬಿಟ್ಟು. ಹೌದು, ಇವ್ರ ಮನೇಲಿ ಒಂದು ಇನ್ವೆಸ್ಟಿಗೇಷನ್ಸ್ ಇತ್ತು ಅಂತ ಅಂದ್ಬಿಟ್ಟು ಬಂದಿದ್ದೆ. ಬಂದ್ಬಿಟ್ಟು ಬ್ಲಡ್ಡೆಲ್ಲ ಡ್ರಾ ಮಾಡಿದ್ದು ಆಯಿತು. ಒಬ್ಬಳೇ ಬರೋಕ್ಕಂತೂ ಆಗಲ್ಲ ಅಂದ್ಬಿಟ್ಟು ನಮ್ಮ ಶಿಷ್ಯನ ಕರ್ಕೊಂಬಂದಿದ್ದೆ. ನಮ್ಮ ಶಿಷ್ಯ ಅಂತಂದರೆ ನಮ್ಮ ತಮ್ಮ, ನಮ್ಮ ಚಿಕ್ಕಮ್ಮನ ಮಗ. ಪಾಪ ಚಳಿಲಿ ಅವನ್ನೂ ಕರ್ಕೊಂಬಂದು ನಾನು ಎದ್ದು ಬಂದು ಒಳ್ಳೆ ಕೆಲಸ ಆಯಿತು ಒಪ್ಕೊಂಡಿದ್ದು. ಏನು ಮಾಡೋಕ್ಕಾಗಲ್ಲ, ಒಪ್ಕೊಂಡ್ಮೇಲೆ ಮಾಡಿಕೊಡ್ಲೇಬೇಕು. ನೀವಿಬ್ಬರು ಏ ಏನು ಓದ್ತಿದ್ದೀರವ ನೀವು? ಬಿ ಎಡು. ನೀನು? ಹಾಂ ಆಯಿತು. ನಿಧಿ ನೀನು ಬರಿಬೇಡ, ನಮ್ಮ ಋಷಿ ಬಿ ಎಡ್ ಮಾಡ್ತಾನೆ. ನಿಧಿ ನೀನೇನು ಓದ್ತಿದ್ಯವ?
ಅಯ್ಯೋ, ಒಂದು ಆಳೆ ತಗೊತೀನಿ ಒಂದು.
ಋಷಿ ಏನು ಓದ್ತಿದ್ದೀರಾ? ಬಿ ಎಡಾ ಡಿ ಎಡಾ?
ಇದು
ಎರಡನ್ನೂ ಓದ್ತಿದ್ದೀರಾ? ಹಾಂ, ಅದು ನೋಡು, ನಿನಗೆ ತಂದಿರೋದು ನಿನ್ ತಂದಿತ್ತು ಕಣ್ ಋಷಿ ಅದ ಅಲ್ವಾ? ಋಷಿಗೆ ತರಿಸಿತ್ತು ಬುಕ್ ಮಾಡಿ.
ಯಾದ
ಚಿಕ್ಕದ್ರಲ್ಲಿ ಇದ್ದಾಗ ರಿಷಿ ಅಳ್ತಿದ್ನಲ್ಲ, ಹ್ಞೂ ಟೀತರ್ ತರ್ಸಿದ್ದಾಗ ಟೀತರ್ ನಮಗೆ.
ಇದ
ಕೊಡು ಕೊಡು ಕೊಡು, ಬೇಗ ಅಳ್ತಾನೆ.
ಬೇಕು ಅಪ್ಪಿ ನಂಗೆ.
ಅದು ನಿಮಗಲ್ಲ, ಸಣ್ಣ ಪಾಪುಗೆ. ಅವನಿಗೆ ಕೊಡಿ ಒಂದ್ಸರಿ ಇಟ್ಕೊಳ್ಳಿ, ಗಲಾಟೆ ಮಾಡ್ತಾನೆ, ಬೇಗ ಕೊಟ್ಬಿಡು ಮಗಳೇ, ಜಾಣ ಅಲ್ವಾ? ನನ್ನ ಮಗಳೇ ಹೇಳಿದ ಮಾತು ಕೇಳ್ತಾನೆ. ವಾ,
ಕನಕಿ ಕನಕಿ ಕನ್ಲೆ ಲಕಿಲೆ ಲಕಿಲೆ.
ಇವತ್ತೂ ಅಷ್ಟೇ ಊರಿಗೆ ಹೋಗೋಣ ಅಂದ್ಕೊಂಡು ಹೋಗೋಕ್ಕೆ ಆಗಲಿಲ್ಲ. ಇವತ್ತು ಸಂಡೇ ಆಗಿರೋದ್ರಿಂದ ಸ್ವಲ್ಪ ಮನೆಯಲ್ಲಿ ಸ್ಪೆಷಲ್ ಮಾಡ್ತೀನಿ ಅಂತ ಅಂದರು. ಸೊ ಹೋಗೋದು ಹೆಂಗಪ್ಪ ಅಂತ ಸುಮ್ಮನೆ ಅದೇ ಚಕ್ಕೆ ಹಾಕೊಳ್ದೇನೆ ಖಾರ ರುಬ್ತಾಯಿದ್ವಿ ಮರ್ತ್ಕೊಂಡು. ಈ ಮಕ್ಳು ಗಾಬರಿಲಿ ಒಂದು ಕೆಲಸ ಮಾಡಿದ್ರೆ ಒಂಬತ್ತು ಕೆಲಸ ಮರ್ತೇ ಹೋಗ್ಬಿಡುತ್ತೆ. ನನಗಂತೂ ಒಂದು ಕೆಲಸ ಮಾಡಿದ್ರೆ ಇನ್ನೊಂದು ಕೆಲಸ ಮರ್ತೇ ಹೋಗ್ತಿತ್ತು ಡ್ಯೂಟಿಗೆ ಹೋಗಬೇಕಾದ್ರೆ. ಇವಾಗ ಅಷ್ಟೇನಿಲ್ಲ, ಇವಾಗ ಸ್ವಲ್ಪ ಮನೇಲೇ ಇರೋದ್ರಿಂದ ಒಂದು ಕಡೆಯಿಂದ ನೀಟಾಗಿ ಕೆಲಸ ಎಲ್ಲ ಮುಗಿಸ್ಕೊಬರ್ತೀನಿ. ಆದ್ರೂ ಮನೇಲಿ ಇರೋದಂತಂದರೆ ತುಂಬ ಬೋರಿಂಗ್ ಅಂತ ಅನಿಸುತ್ತೆ. ಹೆಂಗಿರೋದು ಏನು ಅಂತಲೇ ಗೊತ್ತಾಗಲ್ಲ. ಆಮೇಲೆ ಪರ್ಸ್ನಲ್ ಕೆಲಸಗಳನ್ನೂ ಮಾಡ್ಕೊಳಕ್ಕೆ ಮನಸ್ಸೇ ಆಗಲ್ಲ. ಸೊ ತುಂಬ ದಿನ ಆಗಿತ್ತು ಹೇರ್ ಕಲರಿಂಗ್ ಮಾಡಿಸಿ. ನಾನೇ ಇವತ್ತು ಮನೇಲೇ ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು ಹೆನ್ನ ಮೆಹಂದಿ ಬರುತ್ತಲ್ಲ ಅದನ್ನು ತೊಗೊಬಂದು ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಇದು ಬೇರೆ ಥರನೇ ಮಿಕ್ಸ್ ಮಾಡಬೇಕು ಆ್ಯಕ್ಚುಲಿ ಹೇಳ್ಬೇಕಂತ ಅಂದರೆ. ಏನು ಮಾಡೋದು, ನನಗೆ ಅಷ್ಟೆಲ್ಲ ಪ್ರೊಸೀಜರ್ ಪ್ರಕಾರ ಮಿಕ್ಸ್ ಮಾಡೋದು ಟೈಮ್ ಇರಲಿಲ್ಲ. ಸೊ ಹಾಗಾಗಿ ನಾನೇನು ಮಾಡಿದೆ ಅಂತಂದರೆ ಡೈರೆಕ್ಟ್ ಮಿಕ್ಸ್ ಮಾಡಿಬಿಟ್ಟು ಅಪ್ಲೈ ಮಾಡ್ತಾಯಿದ್ದೀನಿ. ತುಂಬ ಹೇರ್ ಡ್ಯಾಮೇಜ್ ಆಗಿಬಿಟ್ಟಿದೆ. ಮೆಂತೆನ ರೆಗ್ಯುಲರ್ ಅಪ್ಲೈ ಮಾಡಿದ್ರೆ ಡ್ಯಾಂಡ್ರಫ್ ಸ್ವಲ್ಪ ಕಡಿಮೆ ಆದರೂ ಆಗುತ್ತೆ. ನಾನಂತೂ ಅಪ್ಲೈನೇ ಮಾಡ್ತಾಯಿಲ್ಲ ಈ ನಡುವೆ. ಡ್ಯೂಟಿಗೆ ಹೋಗಬೇಕಾದ್ರೆ ಎಷ್ಟೋ ಪರವಾಗಿರಲಿಲ್ಲ, ಸ್ವಲ್ಪ ನಾವು ರೆಡಿ ಆಗೋಕ್ಕೆ ಅಂತನಾದರೂ ಟೈಮ್ ತಗೊತಾ ಇದ್ವಿ. ಈ ನಡುವೆ ಅಂತೂ ಫುಲ್ ಮನೆ ಕೆಲಸ ಆಯಿತು, ಫುಲ್ ಗಲ್ ಗಲೀಜಾಗಿರೋದು.
ಏನು ಸೆಲ್ಫ್ ಕೇರಿಂಗ್ ಏನು ಮಾಡ್ಕೊಳ್ಳದೆ ಇರೋದು ಇದೇ ಆಗಿಬಿಟ್ಟಿದೆ. ಏನು ಮಾಡೋಂಗಿಲ್ಲ, ಹೌಸ್ ವೈಫ್ ಅಂತ ಅಂದರೆ ಹಂಗೇನೆ ಮನೆ ಕೆಲಸ ಮಾಡ್ಕೊಂಡಿರೋದೇ ಆಗುತ್ತೆ. ಅದಕ್ಕೇ ಹೌಸ್ ವೈಫ್ ಆಗಿರೋಕ್ಕೆ ನನಗಂತೂ ಸ್ವಲ್ಪನೂ ಇಷ್ಟನೇ ಆಗಲ್ಲ. ಮತ್ತು ನಾನು ಯಾವಾಗಲೂ ಬ್ಯುಸಿಯಾಗಿರ್ಬೇಕನ್ನೋದೇ ನನ್ನ ಆಸೆ. ಮತ್ತು ಮಂಜು ಮೇಲೆ ತುಂಬ ಡಿಪೆಂಡ್ ಆಗಬಾರ್ದು ಅನ್ನೋದು ಅದೊಂದು ಫಸ್ಟಿಂದನೂ ಆ ಥರನೇ ಬಂದುಬಿಟ್ಟಿದ್ದೆ. ಯಾಕೆಂದರೆ ನಾವು ಮಿಡಲ್ ಕ್ಲಾಸ್ ಅಲ್ವಾ, ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅಂತಂದರೆ ಸೆಲ್ಫ್ ರೆಸ್ಪೆಕ್ಟ್ ಜಾಸ್ತಿ ಇರುತ್ತೆ. ಹಾಂ ಅಯ್ಯೋ ಅಯ್ಯೋ ಅಯ್ಯೋ,
ಬಿತ್ತ ಒಂದ್ಸಲ ಹೇಳ್ದ ಅರ್ಥ ಮಾಡಿ.
ಎಲ್ಲಿಂದ ಬಿದ್ದ?
ಈ ಮನೆ ಮೇಲಿಂದ ಸರ್ರನ್ ಜಾಸ್ತಿ ಆ ಕಡೆ ಹೋಯ್ತು ಮನೆ.
ತಲೆಗೇಟಾಯ್ತಾ ನೋಡು, ತಲೆಗೇಟಾಯ್ತಾ?
ಸುಮ್ ಈ ಕಡೆಗೆ ಬರವ, ವಿಡಿಯೋ ಮಾಡ್ತಿದ್ದೀನಿ.
ಅವಳು ಬೈಕ್ ತಕ ಹೋಗಿದ್ದಾಳು ಅಕ್ಕ, ಇವನ್ ಬಿದ್ದಡಿಗೆ ಅಲ್ಲಿ ನನಗೆ ಬೀಳ್ತಾವ ಅಂತ ಬರ್ರ ನೋಡುವತ್ತಾಳು ಅವಳಿಗೆ.
ಏ ಈ ಕಡೆ ಬಾ, ಈ ಕಡೆ ಈ ಕಡೆ ಬಾರೋ.
ಒಡ್ದೋದ್ರು ಸುಮ್ನಿರ ಮಗನ್ ತಲೆ ಮುಂದೆ.
ನಾವು ಇಬ್ಬರು ಕುತ್ಕೊಳ್ಳೋಣ, ಇಲ್ಲಿ ಇಬ್ಬರು ಕುತ್ಕೊಳ್ಳೋಣ. ಇಲ್ಲಿ ಇದು ಮೇಲೆ ನಾನು ಇಲ್ಲಿಗ ಹಿಂಗ್ ಕುತ್ಕೊಳ್ಳೋದಲ್ಲ, ಹಿಂಗೆ ಈ ಕಡೆ ಹಿಂಗ್ ಕುತ್ಕೊಳ್ಳೋದು, ಹಿಂಗೆ ಕಲ್ಲ ಅಲ್ಲೇ ತಗಿಲಿ ಕಲ್ಲ.
ಸುಮ್ನಿರ. ಅಯ್ಯೋ ಸುಮ್ನಿರ, ಇದ್ ಬಿದ್ದಾಯ್ತದೆ,
ನಿಧಿ ಸುಮ್ಮನೆ ನಿಧಿ.
ಸುಮ್ನಿರ. ಇವ್ರು ನನ್ನನ್ನು ಹೇರ್ ಕಲರ್ ಮಾಡ್ಕೊಳ್ಳೋಕ್ಕೆ ಬಿಡ್ತಾ ಇರಲಿಲ್ಲ. ಆದ್ರೂ ಹೇಗೋ ಕಷ್ಟಪಟ್ಟು ಹೇರ್ ಕಲರ್ ಕೂಡ ಮಾಡಿಕೊಂಡೆ. ಅವರೂ ಕಲರೆಲ್ಲ ಮಾಡಿಕೊಂಡ್ರು ನೋಡಿ. ಹೇರ್ ಕಲರೆಲ್ಲ ಮಾಡಿಕೊಂಡು ಹ್ಯಾಂಡೆಲ್ಲ ವಾಶ್ ಮಾಡ್ಕೊಬಂದೆ. ನಮ್ಮ ರಿಷಿ ಅಂತೂ ಫುಲ್ ಅವನಿಗೂ ಮಾಡ್ಕೊಬಿಟ್ಟಿದ್ದ. ಇದನ್ನು ಒನ್ ಅವರ್ ಡ್ರೈ ಆಗಕ್ಕೆ ಬಿಟ್ಬಿಡೋಣ ಈಗ. ಬೇಗ ಕೊಡ್ರಪ್ಪ. ಹ್ಞೂ ಜಾಣ ಅಲ್ವಾ, ಕೊಡಿ ಬೇಗ ಕೊಡು ರಿಷಿ ಮಗನೆ, ಕಿತ್ತಾಕ್ಬಿಡಿ, ಕೊಡಿ.
ಆಟ ಆಡ್ತಿದ್ದೀವಿ ಅತ್ತೆ, ಆಟ ಆಡ್ತಿದ್ದೀವಿ.
ಕೊಡಲ್ವಾ ಈಗ? ಕೊಡಲ್ಲ.
ಆಡ್ತೀನಿ.
ರಿಷಿ ಊರಿಗೆ ಬತ್ತೇ ಬರಲ್ಲ? ಬತ್ತೇ ಬರಲ್ಲ ಊರಿಗೆ?
ಹೋಗ್ಬೇಡ ಕಣವ, ಹೋಗ್ಬೇಡ.
ಹಾ, ಏನಕ್ಕೆ
ಹೋಗ್ಬೇಡ ಅಮ್ಮನ ಜೊತೆ.
ನಮ್ಮೂರಿಗೆ ಬರಲ್ಲ ನೀನು?
ಅಮ್ಮ ಅಲ್ಲೇ ಬಿಟ್ಟು ಬರ್ತದೆ, ಅಲ್ಲೇ ನಮ್ಮ ನಿಮ್ಮೂರಲ್ಲೇ ಬಿಟ್ಟು ಬರ್ತದೆ.
ಸರಿ, ಇಲ್ಲಿ ಯಾರ ಜೊತೆ ಇರ್ತಿ ಮಗನೆ? ನೀನು ಸ್ಕೂಲಿಗೆ ಹೋಗ್ತೀಯಲ್ಲ, ಯಾರು ನೋಡ್ಕೊಳ್ಳೋದು ನನ್ನ ಮಗನ್ನ?
ನಾನೇ ಸ್ಕೂಲಿಂದ ಬಂದು ಐದು ಗಂಟೆಗೆ ಊಟ ಮಾಡಿ ಬಸ್ಸಿ ಅದೇ ಅಲ್ಲನ ಲೈಟಿಂಗ್ ಮಾಡಿಸಿ, ಆಮೇಲೆ ಬಸ್ಸಿ ಆರೇ ನನ್ನ ಕಳಿಸ್ತಾರೆ. ಆಗ ಐದುವರೆಗೆ ಬರ್ತೀನಿ.
ಐದು. ಹ್ಞೂ
ಬಾಗಿ ಹತ್ತಿ ತಕೊಂಡೋತು.
ಹ್ಞೂ ಯಾರು ಕತ್ಕೊಂಡು ಹೋಗಿದ್ದು ಮಮ್ಮಿ ಪ್ಯಾಂಟ? ಯಾರು?
ಬಬ್ಬ.
ಹಾ,
ಇಲ್ಲ.
ಅಯ್ಯ, ಏನಂತ ಕತ್ಕೋಯ್ತು?
ಬಾಟ.
ಬಾ ಅಂತ ಅಪ್ಪಂಗೆ ಹೇಳನಾ? ಮಂಜಪ್ಪಂಗೆ ಹೇಳು ಅಲ್ಲಿ. ಮಂಜಪ್ಪ, ಪ್ಯಾಂಟ್ ಕಳೆದೋಯ್ತು ಮಮ್ಮಿದು, ಬನ್ನಿ ಹುಡುಕೊಡಿ.
ಮಂಟಪ. ಮುಂದು. ಬನ್ನಿ.
ಹಾಂ, get up get up get up get up get up. Look at me, look at me, look at me. Come here, come here. ದೃಷ್ಟಿ ಯಾರಿಗೆ? ಪುಟಾಣಿ ಕಂದಂಗೆ. ಬನ್ನಿಲಿ ಬನ್ನಿಲಿ ಬನ್ನಿಲಿ. ಹಾಂ, ನಮ್ಮಪ್ಪ
ಮಪ್ಪ
ಪ್ರೀತಿಯಿಂದ ಬೆಳೆಸೈತೆ ನನ್ನ, ನೀವು ನನ್ನ ಕಳ್ಳ ಅಂತ ಕರಿಬೇಡಿ.
ಬೇಕಿಗೆ ನನ್ನ ನೀರು ನನ್ನ ಕಲ್ಲತ್ತೆ ಕಬಿಲಿ ಆಗ ನಾನು.
ಫುಲ್ ಇವಾಗ ಡ್ರೈ ಆಗಿದೆ, ವಾಶ್ ಮಾಡಬೇಕು. ಫುಲ್ ಜಾಸ್ತಿ ಕಲರ್ ತಗೊಳುತ್ತೆ. ಕೈ ಅಷ್ಟೇ ಹಚ್ಚಿದ್ರೆ ಸಾಕು, ಕೈಯೆಲ್ಲ ಕಲರ್ ಆಗಿಬಿಡುತ್ತದೆ, ಬೇಜಾರು. ನಮ್ಮ ಫೇಸ್ ಕಲರ್ಗಿಂತ ಕೈ ಕಲರೇ ಎಷ್ಟೋ ಚೆನ್ನಾಗಿರುತ್ತೆ. ಫೇಸ್ ಫುಲ್ ಟ್ಯಾನ್ ಆಗಿಬಿಡುತ್ತೆ ಬೇಗ. ನನ್ನ ಫೇಸು ನೆಕ್ಕು ಸೇಮ್ ಕಲರು, ಕೈ ಮಾತ್ರ ಫುಲ್ ವೈಟ್ ಕಾಣಿಸುತ್ತೆ. ಆದರೆ ಫೇಸಿಗೆ ಏನು ಅಪ್ಲೈ ಮಾಡಿದ್ರೂ ಅಷ್ಟು ಕಲರ್ ಬರೋಲ್ಲ. ನಮ್ಮ ಒರ್ಜಿನಲ್ ಕಲರ್ ಇದು, ಏನು ಮಾಡೋಕ್ಕಾಗಲ್ಲ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.